ನಿನ್ನೆ ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು.
ಆದರೆ ಅದಕ್ಕಿಂತ ಶ್ರೇಷ್ಠವಾದ ದಾನ ಅಂದರೆ ರಕ್ತದಾನ, ಜೀವ ಉಳಿಸುವಂಥ ದಾನ ಇದು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆ ನಿಟ್ಟಿನಲ್ಲಿ ನಮ್ಮ ಸೂರ್ಯ ತೇಜ ಫೌಂಡೇಶನ್ ಟ್ರಸ್ಟ್ನಿಂದ ಇವತ್ತು ನಮ್ಮ ಬಾಬು ಪ್ರಸಾದ್ ಅವರ ಹುಟ್ಟಿದ ದಿನ ಪ್ರಯುಕ್ತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ರಕ್ತದಾನ ಮುಖಾಂತರ ಅವರು ಒಂದು ಹುಟ್ಟಿದ ಒಂದು ಒಂದು ಸ ಅವರು ನಮ್ಮ ಒಂದು ಮಾದರಿಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಿಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಮತ್ತೊಮ್ಮೆ ಕೋರ್ತಾ, ಯೋಜನೆಗಳು ಒಂದೇ ಕಾರ್ಯಕ್ರಮ. ಯಾಕಂದರೆ ನಾವು ಹಲವಾರು ರೀತಿಯಲ್ಲಿ ನಾವು ಶಿಬಿರಗಳನ್ನು ಆರೋಗ್ಯ ಆಯೋಜನೆ ಮಾಡ್ತೀವಿ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡ್ತೀವಿ. ಆದರೆ ಈ ಒಂದು ಸಂಸ್ಥೆಯಿಂದ ಎರಡು ಮೂರು ವರ್ಷ ಹಿಂದೆ ಇದು ಸ್ಥಾಪನೆ ಆಗಿರ್ತಕ್ಕ ಸಂಸ್ಥೆ, ಆ ಸಂಸ್ಥೆ ಮುಖಾಂತರ ಈ ಒಂದು ದಿನವನ್ನು ಒಳ್ಳೆ ವಿಶೇಷವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಭಾಳ ಸಂತೋಷ ವಿಷಯ.
ಕಾರ್ಯಕ್ರಮದಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸೂರ್ಯ ತೇಜ ಫೌಂಡೇಶನ್ ವತಿಯಿಂದ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೇನೆ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ರೂವಾರಿಗಳಾಗ್ಬೋದು ಅಥವಾ ಆ ಒಂದು ಫೌಂಡೇಶನಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಆತ್ಮೀಯರಿಗೂ ನಿಜವಾಗ್ಲೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಸೂರ್ಯ ತೇಜ ಫೌಂಡೇಶನ್ ಅಂತ ಹೇಳಿದಾಗ ನನ್ನ ಒಲ್ಲದ ಮನಸ್ಸಿನಿಂದ ಸರ್ ಒಳ್ಳೇದಾಗಲಿ ಅಂತ ಹೇಳಿದೆ. ಬಟ್ ನನಗೆ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಅನಿಸ್ತಾ ಇತ್ತು, ಇವರೆಲ್ಲ ಸೇರ್ತದ್ರೆ ಎಲ್ಲ ಯುವಕರು ಇದು ಒಂದಲ್ಲ ಒಂದು ದಿವಸ ಇದು ಕುಂಠಿತ ಆಗೋ ಲಕ್ಷಣ ಚಾನ್ಸಸ್ ಇರುತ್ತೇನೋ ಅಂತ. ಬಟ್ ನಿಜವಾಗ್ಲೂ ನನ್ಗೆ ಗೊತ್ತಿರಲಿಲ್ಲ ಈ ಒಂದು ಲೆವೆಲ್ಗೆ ನೀವು ಈ ಥರ ಹೇಳ್ಕೊಂಡು ಎಲ್ಲರೂ ಸಮಾನ ಮನಸ್ಕರಾಗಿ. ಯಾಕಂದ್ರೆ ಯುವಕರು ಅಂತ ಹೇಳಿದ್ರೆ ನಾನು ನೋಡ್ದಂಗೆ ಒಂದು ವರ್ಷ ಮ್ಯಾಕ್ಸಿಮಮ್ ಅಂದ್ರೆ ಎರಡು ವರ್ಷದಲ್ಲಿ ಎಲ್ಲ ದ್ವಿಮುಖಗಳಾಗಿ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಕಡೆ ನಾಲ್ಕು ದಿಕ್ಕಿಗೂ ಚದುರಾಗಿರ್ತಕ್ಕಂಥ ಫೌಂಡೇಶನ್ಸು ಆ ಥರ ಒಂದು ಗುಂಪುಗಾರಿಕೆಗಳು ಒಡೆದೋಗಿದ್ದ ವಿನಃ ಒಗ್ಗಟ್ಟಿನಿಂದ ಎಳ್ಕೊಂಡ್ಬಂದಿರ್ತಕ್ಕಂಥ ನಿದರ್ಶನಗಳು ಕೆಲವೇ ಕ್ಷಣ ಅಮ್ಮಮ್ಮ ಅಂದ್ರೆ ಸಾವಿರಕ್ಕೊಂದು ಒಂದೋ ಎರಡೋ ನೋಡ್ಬೋದು. ಆದರೆ ನೀವು ಇಷ್ಟೆಲ್ಲ ಯುವಕರು ಇಷ್ಟು ಒಗ್ಗಟ್ಟಾಗಿ ಒಂದು ಫೌಂಡೇಶನ್ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ನಿಮ್ಗೆ.
ಫೌಂಡೇಶನ್ಗೆ ಹದಿನೆಂಟರಿಂದ ಅರವತ್ತು ವರ್ಷದವರೆಗೆ ಇರುವ ಜನರು ರಕ್ತದಾನವನ್ನು ಮಾಡ್ಬೋದು. ಶರೀರದಲ್ಲಿ ಹ ಐದು ಲೀಟರ್ ರಕ್ತ ಹರಿತದೆ. ಅದರಲ್ಲಿ ತ್ರೀ ಫಿಫ್ಟಿ ಎಮ್ ಎಲ್ ಮಾತ್ರ ತೆಗಿತಾ ಇದ್ದೇವೆ. ಅನೀಮಿಯಾ ಮತ್ತು ಪ್ಲೇಟ್ಲೆಟ್ ಕಡಿಮೆ ಇದ್ದರೆ, ಡಿ ಐ ಸಿ ಇಂಥ ಸಂದರ್ಭಗಳಲ್ಲೆಲ್ಲ ರಕ್ತ ವರ್ಗಾವಣೆ ಅವಶ್ಯಕತೆ ಇರ್ತದೆ. ಸೊ ರಕ್ತ ವಾತಾವರಣ ರಕ್ತದಾನವನ್ನು ಮಾಡಿ ಜೀವ ಉಳಿಸಬೇಕಾಗಿ ನಿಮ್ಮೆಲ್ಲರನ್ನು ಕೇಳ್ಕೊಳ್ತೇನೆ. ಎಲ್ಲರೂ ರಕ್ತವನ್ನು ದಾನವನ್ನು ಮಾಡಬೇಕಾಗಿ ಕೇಳ್ಕೊಳ್ತೇನೆ.
Uh, I am so grateful to Venkatesh Babu and uh, Surya Teja Foundation. They uh, give me opportunity to speak something, and uh, they arrange uh, the big uh, blood donation camp over here. And last I hear uh, he is uh, doing this, this type of such a program many years ago, and I am so happy to hear, and I'm thanks you so much.